ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ಸಿಂಹರಾಶಿಯವರು, ಸಿಂಹರಾಶಿಯಲ್ಲಿ ಜನಿಸಿರುವಂಥವರು ಯಾವ ದೇವರನ್ನು ಪೂಜಿಸಿದರೆ ಅವರಿಗೆ ಅನುಕೂಲ ಫಲಿತಗಳು ಸಿಗುತ್ತೆ, ಅವರು ಮಾಡಬೇಕಾಗಿರುವಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಕೀರ್ತಿ, ಗೌರವ ಅವರಿಗೆ ಸಿಗಲಿದೆ ಅನ್ನುವುದನ್ನು ನಾವು ಈ ವಿಡಿಯೋ ಮುಖಾಂತರ ಈ ದಿನ ತಿಳ್ಕೊಳ್ಳೋಣ. ಮುಖ್ಯವಾಗಿ ಈ ಸಿಂಹರಾಶಿ ಜಾತಕರು ನಾವು ಇದಕ್ಕೆ ಮುಂಚೆ ಹೇಳ್ಕೊಂಡಂಗೆ ಮುಂದಿನ ವಿಡಿಯೋಗಳಲ್ಲಿ ತುಂಬ ಗಂಭೀರವಾದ ಮತ್ತು ಅಧಿಕಾರದರ್ಪವಾದ ವಾಕ್ ಸುದ್ದಿಯನ್ನು ಹೊಂದಿರುತ್ತಾರೆ. ಈ ಸಿಂಹರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರು ನಾವು ನೋಡಿದ್ರೆ ಅವರಲ್ಲಿರುವಂತಹ ಗಂಭೀರತೆ ನೋಡಿದ ತಕ್ಷಣ ನಮಗೆ ಗೊತ್ತಾಗುತ್ತೆ ಇವರು ಸಿಂಹರಾಶಿಯವರೇ ಅಂತ. ಒಂದು ಕಮ್ಯಾಂಡಿಂಗ್, ಒಂದು ಲೀಡರ್ಶಿಪ್ ಕ್ವಾಲಿಟಿ ಇಟ್ಕೊಂಡು ಇರುವಂಥವರು ಸಿಂಹರಾಶಿ ಜಾತಕರು. ಇವರು ನೋಡಿ ಯಾರು ಮುಂದೆ ಆದರೂ ತಪ್ಪಿಸ್ಕೋಬೋದು, ಇವ್ರ ಮುಂದೆ ಏನಾದರೂ ಸುಳ್ಳು ಹೇಳಿಬಿಟ್ಟು ತಪ್ಪಿಸ್ಕೊಳ್ಳೋಕ್ಕೆ ಯಾರು ಎಲ್ಲನೂ ಆಗಲ್ಲ, ಈಸಿಯಾಗಿ ಕಂಡುಹಿಡಿದ್ಬಿಡ್ತಾರೆ. ಆ ಥರ ಇವ್ರ ಮುಂದೆ ಸುಳ್ಳು ಹೇಳಿಬಿಟ್ಟು ಇಲ್ಲ ಅಸತ್ಯವನ್ನು ಹೇಳಿಬಿಟ್ಟು ಪಾರಾಗಲು ಅಷ್ಟು ಸುಲಭವಲ್ಲ. ಮತ್ತು ಇವರಿಗೆ ತಂದೆಯೊಂದಿಗೆ ಅತ್ಯುತ್ತಮ ಬಾಂಧವ್ಯವನ್ನು, ಕಾಳಜಿಯನ್ನು ಹೊಂದಿರುತ್ತಾರೆ ಈ ಸಿಂಹರಾಶಿ ಜಾತಕರು. ಇನ್ನು ರಾಜಕೀಯ ರಂಗದಲ್ಲಿ ಇವರೇನಾದರೂ ಇದ್ದರೆ ಇವರದ್ದೇ ಒಂದು ಹಾವಳಿ, ಇವರಿಂದಾನೇ ಪಕ್ಷಕ್ಕೆ ಒಂದು ದೊಡ್ಡ ಪ್ರಭಾವಯುತವಾದ ಒಂದು ಶಕ್ತಿ ಅನ್ನೋದು ತುಂಬುತ್ತಾರೆ ಈ ಸಿಂಹರಾಶಿ ಜಾತಕರು. ಲಗ್ನಾತ್ ಅವರಿಗೆ ಪಂಚಮ ಸ್ಥಾನದಲ್ಲಿ ಗುರು ಇರೋ ಕಾರಣದಿಂದ ಈ ಸಿಂಹರಾಶಿ ಜಾತಕರು ಮುಖ್ಯವಾಗಿ ದಕ್ಷಿಣಾಮೂರ್ತಿಯನ್ನ ಇಲ್ಲ ದತ್ತಾತ್ರೇಯನನ್ನ ಆರಾಧಿಸೋದು ಉತ್ತಮ. ಮತ್ತೆ ಇವರಿಗೆ ಈ ಸಿಂಹರಾಶಿಗೆ ಅಧಿಪತಿ ಬಂದು ರವಿ ಆಗಿರುತ್ತಾನೆ, ಆ ಸೂರ್ಯ ಭಗವಾನನಾಗಿರುತ್ತಾನೆ. ಆ ಕಾರಣದಿಂದ ಈ ಸಿಂಹರಾಶಿ ಜಾತಕರು ಆ ಸೂರ್ಯ ದೇವನನ್ನ ಜಪ ಮಾಡುವುದು, ಧ್ಯಾನ ಮಾಡುವುದು, ಆರಾಧಿಸುವುದು ಅನ್ನೋದು ಇವರ ಜೀವನದಲ್ಲಿ ಉತ್ತಮವಾದ ಸಂತೋಷವನ್ನ, ಉತ್ತಮವಾದ ಯೋಗ ಕಾಲವನ್ನ ನೀಡುತ್ತೆ. ಈ ಸಿಂಹರಾಶಿ ಜಾತಕದವರು ಅವರ ಕೆಲಸಗಳಲ್ಲಿ ಏನಾದರೂ ಅಡೆತಡೆಗಳು ಮತ್ತು ವಿಘ್ನಗಳು ಎದುರಾದ್ದರಲ್ಲಿ, ಇವರು ಅನ್ಕೊಂಡಿರೋದು ಆಗದೇ ಇರುವಂತಹ ಕಾರಣಗಳಲ್ಲಿ ಅವರು ಈ ಬ್ರಾಹ್ಮಣರಿಗೆ ಎಳ್ಳು ಮತ್ತು ಹೆಸರು ಕಾಳನ್ನು ದಾನವಾಗಿ ನೀಡಿದ್ದರಲ್ಲಿ ಇವರಿಗೆ ಅತ್ಯುತ್ತಮ ಶುಭ ಫಲಿತಗಳನ್ನುವುದು ಕಾಣಬಹುದು. ಮತ್ತು ಮುಂಚೆ ಹೇಳಿದಂಗೆ ಈ ಲಗ್ನ ಪಂಚಮದಲ್ಲಿರುವಂತಹ ಸ್ಥಾನಾಧಿಪತಿ ಗುರುವಿನ ಅನುಗ್ರಹಕ್ಕಾಗಿ, ಗುರುಬಲಗೋಸ್ಕರ ದತ್ತಾತ್ರೇಯ ಆರಾಧನೆ ಮಾಡುವುದು, ದಕ್ಷಿಣಾಮೂರ್ತಿಯನ್ನು ಪೂಜಿಸಿ ಆರಾಧನೆ ಮಾಡುವುದು ಇವರಿಗೆ ಉತ್ತಮ ಕಾಲವನ್ನು ತಂದುಕೊಡುತ್ತೆ.
ಇನ್ನು ಮತ್ತೆ ಗೋಮಾತೆಗೆ ಇವರು ಬೆಲ್ಲದ ರೂಪದಲ್ಲಿ ಪುಡಿಯನ್ನು ಮಾಡಿ ಸ್ವಲ್ಪ ಮಟ್ಟದಲ್ಲಿ ಆಹಾರವಾಗಿ ನೀಡಿದರೂ ಇವರಿಗೆ ಇರುವಂತಹ ಗ್ರಹ ದೋಷಗಳು ಏನಾದರೂ ಇದ್ದರಲ್ಲಿ ಅವು ಬಗೆಹರಿಯುತ್ತೆ ಅಂತ ಈ ಪರಿಹಾರವನ್ನು ಮಾಡ್ಕೋಬಹುದು. ಸಿಂಹರಾಶಿದಲ್ಲಿರುವಂತಹ ನಕ್ಷತ್ರಗಳಾದ ಮಖ, ಪುಬ್ಬ ಮತ್ತು ಉತ್ತರ ನಕ್ಷತ್ರಾದಿ ಜಾತಕರು ಯಾವ ದೇವರನ್ನು ಆರಾಧನೆ ಮಾಡಿದರೆ ಇವರಿಗೆ ಒಳ್ಳೆಯ ಕಾಲ ಉಂಟಾಗುತ್ತೆ ಅಂದರೆ, ಮುಖ್ಯವಾಗಿ ಈ makha ನಕ್ಷತ್ರದವರು ಸೂರ್ಯ ಜಪವನ್ನು ಮಾಡುವುದು, ಸೂರ್ಯದೇವನ ಆರಾಧನೆ ಮಾಡುವುದು ಮತ್ತು ಗಣಪತಿ ಆರಾಧನೆ ಮಾಡುವುದು ಅತ್ಯುತ್ತಮ ಯೋಗ ಫಲವನ್ನು ಇವರಿಗೆ ನೀಡಲಾಗುತ್ತದೆ. ಇನ್ನು ಪುಬ್ಬ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರು ಓಂ ಭಾನುಮಂಡಲ ಮಧ್ಯಸ್ಥಾಯೈ ನಮಃ ಅನ್ನುವ ಈ surya namaskara ವನ್ನು, ಈ ಜಪವನ್ನು ದಿನಕ್ಕೆ 108 ಬಾರಿ ಪಠಿಸುವುದರಿಂದ, ಧ್ಯಾನಿಸುವುದರಿಂದ ಇವರು ಮಾಡಬೇಕಾಗಿರುವಂತಹ ಕೆಲಸ ಕಾರ್ಯಗಳಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ ಅತ್ಯುತ್ತಮ ಯಶಸ್ಸನ್ನು ಕಾಣಬಹುದು. ವಿದ್ಯಾರ್ಥಿಗಳಿಗೆ ಈ ಮಂತ್ರ ಏನಿದೆಯೋ, ಈ ಪುಬ್ಬ ನಕ್ಷತ್ರದ ವಿದ್ಯಾರ್ಥಿಯರು ಉತ್ತಮ ಅಂಕ ಗಳಿಸಬೇಕಂದ್ರೂ ಈ ಮಂತ್ರವನ್ನು ಹೇಳಿಕೊಂಡರೆ ಉತ್ತಮವಾದ ಫಲಿತ ಅನ್ನೋದು ಸಿಗುವುದು. ಇನ್ನು ಉತ್ತರ ನಕ್ಷತ್ರದಲ್ಲಿ ಜನಿಸುವಂಥವರು ಸೂರ್ಯನ ಆರಾಧನೆ ಮಾಡುವುದು, ಮತ್ತೆ ನೀರಿನಿಂದ ಸೂರ್ಯನಿಗೆ ಅರ್ಘ್ಯ ಬಿಡುವುದು, ಆದಿತ್ಯ ಹೃದಯ ಪಠನ ಮಾಡುವುದರಿಂದ ಇವರಿಗೆ ಮಾನಸಿಕವಾಗಿ ದೃಢವಾಗ್ತಾರೆ. ಅವರು ಮಾಡಬೇಕಾಗಿರುವಂತಹ ಕೆಲಸ ಕಾರ್ಯಗಳಲ್ಲಿ ಧೈರ್ಯವಾಗಿ ಮುನ್ನುಗ್ಗುತ್ತಾರೆ, ಯಶಸ್ಸನ್ನು ಕಾಣ್ತಾರೆ. ಆ ಕಾರಣದಿಂದ ಸೂರ್ಯ ಭಗವಾನನ್ನ ಪ್ರಾರ್ಥಿಸುವುದು, ಪೂಜಿಸುವುದು ಇವರಿಗೆ ಉತ್ತಮ ಆರೋಗ್ಯವನ್ನ, ಉತ್ತಮ ಅವಕಾಶಗಳನ್ನ ಕೊಡುತ್ತೆ. ಇವರಿಗಿರುವಂತಹ ಅಡೆತಡೆಗಳು, ಈ ವಿಘ್ನಗಳು ಕೆಲಸ ಕಾರ್ಯಗಳಲ್ಲಿ ಎಲ್ಲವೂ ಬಗೆಹೇರುತ್ತೆ. ಮುಖ್ಯವಾದ ಪರಿಹಾರಗಳು ಅಂದರೆ, ನೀವು ಯಾವುದಾದ್ರೂ ಮುಖ್ಯವಾದ ಕೆಲಸದ ಮೇಲೆ ಹೊರಗಡೆ ಹೋಗುವಾಗ ಸ್ವಲ್ಪ ಬೆಲ್ಲವನ್ನ ಬಾಯಲ್ಲಿ ಹಾಕಿಕೊಂಡು ಚಪ್ಪರಿಸಿ ಚಪ್ಪರಿಸಿ ನಿಮ್ಮ ಮುಖ್ಯವಾದ ಕಾರ್ಯವನ್ನು ಮಾಡಿಕೊಳ್ಳಲು. ಇಲ್ಲ ನಿಮ್ಮ ಮನೆಯಲ್ಲಿ ಈ ರಾಗಿ ಪಾತ್ರ ಏನಾದರೂ ಇದ್ದರೆ, ರಾಗಿ ಚೊಂಬು ಇಲ್ಲ ರಾಗಿ ಗ್ಲಾಸಿನಲ್ಲಿ ನೀರು ಕುಡಿದು ನೀವು ಮನೆಯಿಂದ ಹೊರಟು ಹೋಗಿದ್ದಲ್ಲಿ ನಿಮಗೆ ಅತ್ಯುತ್ತಮ ಶುಭ ವಿಷಯಗಳು ನಡೆಯುತ್ತೆ. ನೀವು ಅಂದ್ಕೊಂಡಿರುವಂತಹ ಕಾರ್ಯಗಳು ನಿರ್ವಿಘ್ನವಾಗಿ ಯಶಸ್ಸನ್ನು ಕಾಣುತ್ತೆ. ಧನ ಪ್ರವಾಹವು ನಿಮಗೆ ಮೊದಲಾಗುತ್ತೆ. ಈ ಕಾರಣದಿಂದ ಉತ್ತಮ ಧನಾದಾಯ, ಉತ್ತಮ ಧನ ಅಭಿವೃದ್ಧಿಗಾಗಿ ಈ ಥರ ಮನೆಯಿಂದ ಹೊರಡುವಾಗ ಈ ಥರ ಮಾಡಿಕೊಂಡು ಈ ಪುಟ್ಟ ಪರಿಹಾರವನ್ನು ಮಾಡಿಕೊಳ್ಳಿ. ಇನ್ನು ಹೇಳಿದರೆ ನಿಮಗೆ ಬಾಮೈದಗಳು ಇಲ್ಲ ನಿಮ್ಮ ಅಣ್ಣ ತಮ್ಮಂದಿರ ಮಕ್ಕಳು ಇರ್ತಾರಲ್ವಾ, ಅವ್ರನ್ನ ಯಾವತ್ತಿಗೂ ನೀವು ವ್ಯತಿರೇಕ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅವರನ್ನ ಅವಮಾನಿಸಬೇಡಿ, ಬೈಬೇಡಿ. ಯಾಕಂದ್ರೆ ಇದು ಈ ಪಿತೃಕಾರಕನಾಗಿರ್ತಾನೆ, ಪಿತೃ ಆಗಿರುವುದರಿಂದ ರವಿ ಆ ಕಾರಣದಿಂದ ನಿಮಗೆ ಅನಾರೋಗ್ಯ ಸಮಸ್ಯೆಗಳು ಉಂಟಾಗುವ ಕಾರಣವಾಗಿರುತ್ತೆ. ಅವರ ಮನಸ್ಸು ನೋಯಿಸಬಾರದು. ಎಸ್ಪೆಷಲಿ ಕಸಿನ್ಸ್ ಇರ್ತಾರಲ್ವಾ, ಈ ಕಸಿನ್ಸ್ ಮನಸ್ಸನ್ನು ನೋಯಿಸಬಾರ್ದು. ಆ ಕಾರಣದಿಂದ ಈ ಥರ ನೀವು ಅವರನ್ನ ಪ್ರೀತಿ ಅನುರಾಗದಿಂದ ಮಾತನಾಡಿಸ್ಲಿಕ್ಕೆ ಟ್ರೈ ಮಾಡಿ. ಇನ್ನು ಬ್ಲೈಂಡ್ ಪೀಪಲ್ ಇರ್ತಾರೆ, ಅಂಧರು ಇರ್ತಾರೆ. ಈ ಅಂಧರುಗೆ ನೀವು ಸಾಕಷ್ಟು ಸೇವೆ ಮಾಡಿ ಅವರಿಗೆ ಏನಾದರೂ ತಿನ್ನುವಂತಹ ಪದಾರ್ಥಗಳು ಕೊಡಿಸುವುದರಾಗಲಿ, ಇಲ್ಲ ನಿಮಗೆ ಕೈಲಾದಷ್ಟು ಅವರಿಗೆ ದಾನವಾಗಿ ನೀಡುವುದಾಗಲಿ, ಇಲ್ಲ ಅವರಿಗೆ ಅವಶ್ಯಕತೆ ಇದ್ದಂಗೆ ನೀವು ಅವರಿಗೆ ಉಪಯೋಗ ಪಡುವುದರಾಗಲಿ, ಈ ಥರ ಅಂಧರಿಗೆ ನೀವು ಈ ರವಿ ನಿಮ್ಮ ರಾಶ್ಯಾಧಿಪತಿ ಆಗಿರುವ ಕಾರಣದಿಂದ ಈ ಥರ ಸೇವೆ ಮಾಡಿದರೆ ನಿಮಗೆ ಅತ್ಯುತ್ತಮ ಫಲಿತಗಳು ನಿಮ್ಮ ಭವಿಷ್ಯದಲ್ಲಿ ಜೀವನದಲ್ಲಿ ನೀವು ಕಾಣಬಹುದು. ನಿಮಗೆ ಯಾರಾದರೂ ಏನಾದರೂ ಫ್ರೀಯಾಗಿ ಉಚಿತವಾಗಿ ಕೊಟ್ಟರೆ, ಅದು ಗಿಫ್ಟ್ ಆಗಿರಲಿ ಏನೇ ಆಗಿರಲಿ, ದಯವಿಟ್ಟು ನೀವು ಅದನ್ನು ಸ್ವೀಕಾರ ಮಾಡಬೇಡಿ. ಇಲ್ಲ ಪ್ರೀತಿಯಿಂದ ಕೊಡ್ತಾ ಇದ್ದಾರೆ, ಅಭಿಮಾನಪೂರ್ವಕವಾಗಿ ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಬದಲಾಗಿ ನೀವು ಏನಾದರೂ ಅವರಿಗೆ ರಿಟರ್ನ್ ಆಗಿ ಮತ್ತೊಂದು ಅದೆಷ್ಟು ಚಿಕ್ಕದಾದರೂ ಪರವಾಗಿಲ್ಲ, ನೀವು ಅವರಿಗೆ ಕೊಡಿ. ಅದು ಧನರೂಪಕವಾಗಿರ್ಬಹುದು, ಇಲ್ಲಾಂದರೆ ಮತ್ತೊಂದು ಗಿಫ್ಟ್ ರೂಪಕವಾಗಿರಬಹುದು. ನೀವು ಅದನ್ನು ಉಚಿತವಾಗಿ ಪಡೆಯುವುದು ನಿಮಗೆ ಅಷ್ಟೊಂದು ಫಲಿತಗಳು, ಶುಭ ಫಲಿತಗಳು ಕೊಡುವುದಿಲ್ಲ. ಮತ್ತೆ ಈ ಸಪ್ತ ಧಾನ್ಯಗಳು ಅಂತ ಸಿಗುತ್ತೆ. ಈ ಸಪ್ತ ಧಾನ್ಯಗಳನ್ನು ನೀವು ನಿಮ್ಮ ಮನೆ ಹತ್ತಿರ ಇಲ್ಲ ಹೊಲಗಳಲ್ಲಿ ಇರುವಂತಹ ಹಕ್ಕಿಗಳಿಗೆ ನೀವು ಆಹಾರವಾಗಿ ನೀಡಿದರೆ, ಇಲ್ಲ ಅಥವಾ ಈ ಸಪ್ತಧಾನ್ಯಗಳನ್ನು ನೆನೆಸಿ ಆ ಗೋಮಾತೆಗೆ ಆಹಾರವಾಗಿ ನೀಡಿದರೆ ನಿಮ್ಮ ಜಾತಕದಲ್ಲಿ ಲಗ್ನದಲ್ಲಿರುವಂತಹ ಜಾತಕ ದೋಷಗಳು ನಿವಾರಣೆ ಆಗುತ್ತೆ. ಮತ್ತೆ ಈ ನೀವು ನಿಮ್ಮ ಜೀವನದಲ್ಲಿ ಒಂದು ಮಾತ್ರ ನೆನಪಿಟ್ಕೊಳ್ಳಿ, ನೀವು ಯಾವುದೇ ವಿಷಯಕ್ಕೂ ಯಾವುದೇ ಕಾರಣಕ್ಕೂ ನೀವು ಅಸತ್ಯವನ್ನು ಆಡಬಾರದು. ಮುಖ್ಯವಾಗಿ ರವಿ ಅಧಿಪತಿಯಾಗಿರುವಂತಹ ಸಿಂಹರಾಶಿ ಜಾತಕರು ರವಿ ಶುಭಸ್ಥಾನದಲ್ಲಿ ಇರಬೇಕಂದ್ರೆ ನೀವು ಯಾವಾಗಲೂ ಸತ್ಯವನ್ನೇ ಮಾತಾಡಿ, ನಿಜಾನೇ ಮಾತಾಡಿ. ನೀವು ಅಬದ್ಧವಾಡಿದ್ದರಲ್ಲಿ ಇಲ್ಲ ಅಸತ್ಯವನ್ನು ಮಾತಾಡಿದ್ದರಲ್ಲಿ ಇಲ್ಲ ನಿಮಗೆ ರವಿ ನೀಚ ಸ್ಥಾನಕ್ಕೆ ಹೋಗಿ ನಿಮಗೆ ಆತಂಕಗಳು, ಅನಾರೋಗ್ಯ ಸಮಸ್ಯೆಗಳು ಕಾಡುವಂತಹ ಫಲಿತಗಳು ಆಗುವ ಸೂಚನೆ ಇದೆ. ಆ ಕಾರಣದಿಂದ ನೀವು ನಿಮ್ಮ ಜೀವನದಲ್ಲಿ ಯಾವತ್ತೂ ಯಾವಾಗಲೂ ನೀವು ನಿಜಾನೇ ಹೇಳಬೇಕಾಗುತ್ತೆ, ಸತ್ಯವನ್ನೇ ನುಡಿಬೇಕಾಗುತ್ತೆ ಅಂತ ಹೇಳ್ತಾ ಈ ಸಿಂಹರಾಶಿಯವರವರು ಈ ತರಹದ ಪರಿಹಾರಗಳು ಕೈಗೊಂಡ್ರೆ ಇವರ ಜೀವನದಲ್ಲಿ ಉತ್ತಮ ಯಶಸ್ಸನ್ನು ಕಾಣಬಹುದು, ಉತ್ತಮ ಧನಾದಾಯ ಮಾರ್ಗಗಳನ್ನು ಇವರು ಪಡೆಯಬಹುದು, ಉತ್ತಮ ಅವಕಾಶಗಳನ್ನು ಇವರು ಕೈಗೆ ತಗೋಬಹುದು ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.